ಎನ್ಕೌಂಟ್ರ್ ಮಾಡಬೇಕು, ಇಲ್ಲಾದರೆ ಸಾಯೋ ಗಂಟ ಜೈಲಲ್ಲಿ ಸಾಯ್ಬೇಕು ಅವನು. ನಾವು ಹಸುನವರೆಲ್ಲ ಸೇರಿ ಒಂದು ಹೋರಾಟ ಮಾಡ್ತೀವಿ.
ನಮ್ಮ ಮಕ್ಕಳಿಗೆ ನಾನು ಶಿಕ್ಷೆ ಕೊಡ್ಬೋದು, ಅದೇ ದೇವರಿಗೆ ಶಿಕ್ಷೆ ಕೊಡ್ಬಾರ್ದಮ್ಮ. ಅವ್ರು ಹೆಂಗ್ ಸಾಯ್ತಾರೋ ಆ ರಕ್ತ ಅಲ್ಲಿ ಬೀಳ್ಬೇಕು ಅವ್ರಿಗೆ.
ನಿಮ್ಮಪ್ಪನ ಆಸ್ತಿಯಲ್ಲಿ ಇಲ್ಲ, ನಮ್ಮಪ್ಪನ ಆಸ್ತಿನೂ ಇಲ್ಲ, ಗೌರ್ಮೆಂಟ್ ಅವ್ರದ್ದು, ಗೌರ್ಮೆಂಟ್ ಅವ್ರದ್ದು.
ಹಿಂದೆ ಎಲ್ಲ ಚೆನ್ನಾಗಿದ್ದಾರೆ, ಜೊತೆಲೇ ಇದ್ದಾರೆ, ಜೊತೆಲಿ ಇರೋರೇ ಮಾಡಿರೋದು.
ನಮಸ್ತೆ ವೀಕ್ಷಕರೇ, ಬಿ ಎನ್ ಟಿ ವಿ ಕನ್ನಡಗೆ ಸ್ವಾಗತ. ಈ ರೀತಿ ಈ ರೀತಿಯಾದಂತಹ ಒಂದು ವಿಕೃತಿ ಮನಸ್ಥಿತಿ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂತಲೇ ಹೇಳ್ಬೋದು. ಏನು ಆ ಗೋಮಾತೆಗೆ ಕೆಚ್ಚಲನ್ನ ಕತ್ತರಿಸಿ ವಿಕೃತಿ ಮೆರೆದಿದ್ದಾರೆ. ಈಗಾಗಲೇ ಒಬ್ಬ ಆರೋಪಿ ಕೂಡ ಲಾಕ್ ಆಗಿದ್ದಾನೆ. ಇನ್ನುಳಿದವ್ರಿಗಾಗಿ ಪೊಲೀಸರಿಗಾಗಲೇ ಬಲೆ ಬೀಸಿದ್ದಾರೆ. ಸೊ ಆ ಹಸುಗಳನ್ನ ಆಸ್ಪತ್ರೆಗೆ ಕೂಡ ದಾಖಲು ಮಾಡಿದ್ದಾರೆ. ಆ ಹಸುವಿನ ಕಂಡೀಷನ್ಸ್ ಹೇಗಿದೆ ಮತ್ತೆ ಆ ಹಸುವಿನ ಮಾಲೀಕರು ಏನು ಹೇಳ್ತಾರೆ ಅನ್ನೋದನ್ನ ನೀವೇ ನೋಡಿ.
ಒಂದು ಕೋಮಾತೆಗೆ ಇಷ್ಟು ಅನ್ಯಾಯ ಮಾಡಿದ್ದಾರೆ. ಮನುಷ್ಯನ್ಗೆ ಮನುಷ್ಯನ್ ಕುಯ್ಯೋದು, ಇವನು ಒಂದು ರೌಡಿ ಅವನು ಒಂದು ರೌಡಿ ಅಂತ ಕುಯ್ತಾರ ಮಾಡ್ತಾರ, ಅದು ಒಂದು ಲೆಕ್ಕ. ಈ ಕೋಮಾತ ಬಾಯಿ ಬಿಟ್ಟು ಹೇಳಕ್ಕೆ ಅದಕ್ಕೆ ಏನು ಚಾನ್ಸ್ ಇಲ್ಲ. ಅದು ಏನು ಇವನಿಗೆ ಕರ್ಮ ಮಾಡಿದಂತ ಗೊತ್ತಿಲ್ಲ. ಈ ಥರ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಒಂದು ಕೋಮಾತಕ್ಕೆ ಒಂದು ಬಾಯಿಲ್ಲದ ಜೀವನಕ್ಕೆ ಇಷ್ಟು ಅನ್ಯಾಯ ಮಾಡಿದ್ದಾನೆ. ಆ ಅನ್ಯಾಯಕ್ಕೆ ಒಂದು ನ್ಯಾಯ ಸಿಗಬೇಕು. ಇದು ಇಲ್ಲಿ ಅಂತ ಇಲ್ಲ ಮೇಡಮ್, ಬೇರೆ ಎಲ್ಲಿ ಹೋದ್ರೂ ಈ ಕತೆ ತಿರ್ಗಾ ಯಾರು ಯಾವ ಊರಲ್ಲಿ ಯಾವ ದೇಶದಲ್ಲಿ ಇರಬಾರ್ದು. ಇದಕ್ಕೊಂದು ನ್ಯಾಯ ನಮ್ಗೆ ಒಪ್ಪಿಸ್ಬೇಕು. ಇದು ಯಾರು ಯಾರು ಇದು ಮಾಡಿರೋದು. ಈಗ ಬೀಗಾರ ಅವನು ಅಂತ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅವನ್ನ ರಾತ್ರಿ ರಾತ್ರಿಗೆ ಕರ್ಕೊಂಡು ಹೋಗಿ ಒಪ್ಪಿಸ್ಬಿಟ್ಟು ಸ್ಟೇಷನಲ್ಲಿ ಕೂರಿಸ್ಬಿಟ್ರು. ಇದು ಅನ್ಯಾಯ. ಅವ್ನು ಮಾಡಿಲ್ಲ, ಇಲ್ಲ ಅವ್ನು ಮಾಡಿರೋದಕ್ಕೆ ತೋರಿಸ್ಲಿ ನಮಗೆ. ಅವ್ನು ಇಂಥ ಟೈಮಲ್ಲಿ ಮಾಡಿದ್ದಾನೆ, ಇಂಥ ಟೈಮಲ್ಲಿ ಬಂದಿದ್ದಾನೆ, ಯಾವ ಪ್ರೂಫ್ ಇದೆ ಅವ್ನು ಬಂದಿರೋದಕ್ಕೆ? ಇದು ಸುಳ್ಳು ಮಾತು. ಇದು ಯಾರೋ ಮಾಡಿರೋದು. ಹತ್ತು ವರ್ಷದಿಂದ ನಲವತ್ತು ವರ್ಷದಿಂದ ನಮ್ಮ ಅಣ್ಣನ ಮಗ ನಮ್ಮ ಅಪ್ಪ ಜೀವನ ಮಾಡಿರೋದು ಹಸುಗಳು ಕಟ್ ಕರ್ಣದಿಂದ ಯಾವ ತೊಂದರೆ ಆಗಿತ್ತಂತ. ಕೆಲವ್ರ ಮಕ್ಕಳು ಎಲ್ಲ ಹಾಲು ಕುಡಿದು ಬೆಳೆದು ಮದುವೆಯಾಗಿ ಮಕ್ಕಳಾಗಿ ಬಂದಿದ್ದಾರೆ ಆ ಹಸು ಹಾಲಿಂದ. ಅದಕ್ಕೋಸ್ಕರ ಅಲ್ಲಿ ಡೇರಿ ಇಟ್ಕೊಂಡು ಅವ್ನು ಮಾಡ್ತಾ ಇರೋದು. ಯಾರ ಮನೆ ಅಪ್ಪನ ಮನೆ ಜಾಗದಲ್ಲಿ ಅವ್ನು ಮಾಡಿಲ್ಲ, ಕಾರ್ಪೊರೇಷನ್ ಜಾಗ. ಅನುಮಾನ ಅಂದರೆ ನಮ್ಗೆ ಅಲ್ಲಿ ಯಾರ ಮೇಲೆ ಅನುಮಾನ ಅಂತ ಯಾರು ಹಿಂದೆ ಎಲ್ಲ ಚೆನ್ನಾಗಿದ್ದಾರೆ, ಜೊತೆಲೇ ಇದ್ದಾರೆ, ಜೊತೆಲಿ ಇರೋರೇ ಮಾಡಿರೋದು.
ಮನುಷ್ಯರ ಮೇಲೆ ಕೋಪ ಇಟ್ಕೊಂಡು ಹಸು ಮಾಡೋದೆಲ್ಲ ಬೇಡ. ಸರಿ, ನಿಮ್ಮ ಜಾಗದಲ್ಲಿ ನಾನು ಮಾಡ್ತಾ ಇಲ್ಲ, ನಿಮ್ಮಪ್ಪಂದಿಲ್ಲ ನಮ್ಮಪ್ಪಂದಿಲ್ಲ, ಗೌರ್ಮೆಂಟ್ ಕಾರ್ಪೊರೇಷನ್ದು ನಾವು ಮಾಡ್ತಾ ಇದ್ದೀವಿ ಅಷ್ಟೇ. ನೀವು ಬೇಡ ಇಲ್ಲಿ ಇಡಬೇಡ ಅಂತೀಯ, ನಿಮ್ಮದು ಯಾವ್ದು ನಿಮ್ಮ ಅಪ್ಪಂದು ಜಾಗ ಇದ್ರೆ ಕೊಡ್ರಿ, ನಾವು ಮಾಡ್ಕೊತೀವಿ ಅಲ್ಲಿ. ಏನಂತೀರಾ ಮೇಡಮ್? ನಾವು ನಿಮ್ಮಪ್ಪ ನಿಮ್ಮಪ್ಪನ ಆಸ್ತಿಯಲ್ಲಿ ಇಲ್ಲ, ನಮ್ಮಪ್ಪನ ಆಸ್ತಿನೂ ಇಲ್ಲ, ಕಾರ್ಪೊರೇಷನ್ ಅವ್ರದ್ದು, ಗೌರ್ಮೆಂಟ್ ಅವ್ರದ್ದು. ಕಾರ್ಪೊರೇಷನ್ ಅವ್ರು ಬಂದು ನಾಳೆನೇ ಎತ್ತ ಕೇಳಿ ನಾವು ಮಾಡ್ತೀವಿ. ಅದು ಇಲ್ದಿರಾ ದೇವಸ್ಥಾನ ಹಿಂಭಾಗ ಇರೋದು, ದೇವಸ್ಥಾನದವ್ರು ಬಂದು ಕೇಳಲಿ ಬೇಕಾರೆ. ನಿಮ್ಗೇನಾದ್ರೂ ನಾವು ತೊಂದರೆ ಕೊಟ್ಟರೆ ನೀವು ಹೇಳಿ. ದೇವಸ್ಥಾನದ ಹಿಂಭಾಗ ಇರೋದು, ಅದು ದಂಡುಮಾರಿಯಮ್ಮನ ದೇವಸ್ಥಾನ ಇದೆಯಲ್ಲ ಅದ್ರ ಹಿಂಭಾಗ ಇರೋದು, ಅದ್ರ ಓನರ್ ಬೇರೆ, ಅವ್ರು ಬಂದು ಕೇಳಲಿಲ್ಲ ನಮ್ಮನ್ನ. ಇರೋರೆಲ್ಲ ಹಿಂಗೆ ಮಾಡಿ ಇನ್ನೊಬ್ಬರನ್ನ ಇನ್ನೊಬ್ಬನ ಕೈಗೆ ಹೇಳ್ಸಿ ಮಾಡಿಸಿ ಓಡಿಸಿ ಬಡಿಸಿ ಮಾಡಿದ್ರೆ ಆಗಲ್ಲ. ಇಲ್ಲ ಅಂದ್ರೆ ನಿಮ್ಮ ಹತ್ರ ಜಾಗ ಇದ್ರೆ ಜಾಗ ಕೊಡಿ, ಬೇಡಮ್ಮ ನೀವೆಲ್ಲ ಇಲ್ಲಿ ಮಾಡಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತೀರಲ್ಲ, ನಿಮ್ಮ ಅಪ್ಪನ ಮನೆಯದು ಏನಾದ್ರು ಜಾಗ ಇದ್ರೆ ಕೊಡಿ, ನಾವು ಅಲ್ಲಿ ಮಾಡ್ಕೊತೀವಿ. ಎಲ್ಲ ನಾವು ಯಾರಂತಾನು ಹೇಳೋಕ್ಕಾಗಲ್ಲ ಮೇಡಮ್. ಚೆನ್ನಾಗಿ ನಮ್ಮ ಹತ್ರ ಮಾತಾಡೋರೇ ಮಾಡಿರೋದು ಇದೆಲ್ಲ, ನಾವು ಒಪ್ಕೊಂತೀವಿ, ನಮಗೆಲ್ಲ ಗೊತ್ತು ಯಾರಂತ. ನಾನು ನಿಮ್ಮನ್ನೇ ಕೇಳ್ತೀನಿ, ನಮ್ಮ ಹತ್ರ ಚೆನ್ನಾಗಿ ಇದ್ಕೊಂಡು ನೀವು ಮಾಡ್ತೀರಲ್ಲ, ನಿಮ್ಮನ್ನೇ ಕೇಳ್ತೀನಿ. ನಿಮ್ಮ ಅಪ್ಪಂದು ಏನಾದರೂ ಆಸೆ ಇದ್ರೆ ಕೊಡಿ, ನಾವು ಅಲ್ಲಿ ಸಾಕೊಂತೀವಿ ಹಸುನ, ಇನ್ನೇನು ಮಾಡ್ತೀರಾ?
ಯಾರಂತ ಹಿಂದ್ಗಡೆ ಯಾರು ಅವರೇ, ಅವ್ನು ಸಿಕ್ಕಿದ್ದಾನೆ, ಅವನೊಂದು ಸೈಕೋ ಅಂತಾರೆ.
ಹಾ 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 ಹಾ.
ಸೈಕೋ ಹಂಗೆ ಮಾಡಲ್ಲ ಅವನು, ಬೀಗ್ಯಾರ ಅವನು, ಅವ್ನು ಬಂದು ಇಲ್ಲಿ ಮಾಡಲ್ಲ. ಯಾರೋ ಹಿಂದ್ಗಡೆ ಅವರು ಅವನಿಗೆ ಹೇಳ್ಕೊಟ್ಟವ್ರೆ.
ಅಲ್ಲ, ಈ ಏರಿಯಾ
ನಾವೇನೋ ಬ ಬರ್ತೀವಿ, ಹಾಲು ಕರಿತೀವಿ, ಮಾರ್ತೀವಿ, ಹೋಗ್ತೀವಿ, ಊಟ ತಿಂತಾಯಿದ್ದೀವಿ. ಅದೇ ತಿನ್ನೋದು. ನಮ್ಮ ನಮ್ಮ ಮಕ್ಕಳಿಗೆ ನಾಲ್ಕು, ಹಾಂ, ಅದೇ ಆಧಾರ, ಇನ್ನೂ ಏನಿಲ್ಲ.
ಅದೇ ಆಧಾರ.
ಅವನಿಗೆ ನಾಲ್ಕು ಮಕ್ಕಳು, ನಾನು ತಾಯಿ. ಸೈಕೋ ಇಲ್ಲ ಅವನು, ಅಲ್ಲಿ ಕೆಲಸ ಮಾಡ್ತಾನಲ್ಲ ಅವನು ಮೂರು ಅಂಗಡಿಯೊಳಗೆ, ಅಲ್ಲೇ ಅಲ್ಲೇ ಕೆಲಸ ಮಾಡ್ತಾನೆ ಆ ಬೇಗ ಅಂಗಡಿ ಒಳಗೆ ಅವನು.
ಹಾ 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 ಅಲ್ಲೇ ಕೆಲಸ ಮಾಡ್ತಾರೆ. ಅವನೇ ಮಾಡಿರೋದು.
ಅದೇ ಯಾರೋ ಅವ್ನಿಗೆ ಹಿಂದ್ಗಡೆ ಇದೆ ಅವರು.
ಕುಮ್ಮಕ್ಕಿದೆ, ಇದ್ರಿಂದ.
ಹಾಂ, ಅಲ್ಲೇ ಇದು ಹಸುಗಳು ತಗೊಂಡು ಹೋಗ್ತಾನೆ, ಅವ್ರಿಗೆ ಡಿಸ್ಟರ್ಬ್ ಆಗ್ತೈತೆ ಏನೆಲ್ಲ ಲೋಡ್ ಗಿಡ್ ಬಂದರೆ.
ಹಾ ಹಾ ಹಾ
ಅದಕ್ಕೆ ಅದಕ್ಕೆ ನೇರಡಿ ಹೇಳ್ಬೇಕು, ಹಿಂಗಾಯ್ತಪ್ಪ ನೀನು ಎತ್ಬಿಡು ಅಂತ.
ಹ್ಮ್ ಹ್ಮ್ ಹಾ
ಹಿಂಗೆಲ್ಲ ಶಿಕ್ಷೆ ಕೊಡ್ಬಾರ್ದು ನಮಗೆ, ನಮ್ಮ ಮಕ್ಕಳಿಗೆ ಏನಾನ ಶಿಕ್ಷೆ ಕೊಡ್ಬೋದು, ಅದೇ ದೇವರಿಗೆ ಶಿಕ್ಷೆ ಕೊಡ್ಬಾರ್ದಮ್ಮ.
ಹೌದೌದು.
ಹಾಲು ಕೊಟ್ಟಿರೋದಮ್ಮ, ಹಾಂ, ಕಾಮದೇವನ್ ಕೋಮಾತ ಆ ತಾಯಿಗೆ ಮಾಡಿದ್ದಾರೆ ಅವರೆಲ್ಲ ಒಳ್ಳೆಯರ.
ಕಾಮಧೇನು. ಹಾ, ಗೋಮಾತೆ
ಅವ್ರು ಹೆಂಗೆ ಆಡ್ತಾರೆ ನೋಡು, ಅವ್ರು ಹೆಂಗೆ ಸಾಯ್ತಾರೋ, ಆ ರಕ್ತ ಅಲ್ಲಿ ಬೀಳ್ಬೇಕು ಅವ್ರಿಗೆ, ಆ ರಕ್ತ ಬಂದು ಅಲ್ಲಿ ಬೀಳ್ಬೇಕು, ಗೊತ್ತಾಗಬೇಕು, ಗೊತ್ತಾಗಲೇಬೇಕು.
ಆಗಲ್ಲ. ಹಾ ಹ್ಮ್ ಅವ್ರು ಯಾರು ಅಂತ ಗೊತ್ತಾಗ್ಲೇಬೇಕು.
ಅವನು ಬಂದ್ಬಿಟ್ಟು ಸೈಕೋ ಮೆಂಟಲ್ ಅಂತ ಹೇಳ್ತವ್ರೆ, ಅದು ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಸಾಧ್ಯನೇ ಇಲ್ಲ.
ಅವನು ಫೋಟೋ ಎಲ್ಲ ನೋಡಿದೆ, ಇವಾಗ ಮೊಬೈಲಲ್ಲಿ ತೋರಿಸ್ತಾ ಇದ್ರು.
ಹಾ ಹಾ
ಅವನಿಗೊಂದು ಆರು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, ಐದಾರು ವರ್ಷದಿಂದ.
ಹಾ ಏನ್ ಮಾಡ್ತಾ ಇದ್ರು ಸರ್ ಅವರು?
ಅವನು ಬೇಗ ಹೊಳೆಯ ಕೆಲಸ, ಆ ಬೇಗು ಬಂಡಲು ಗಿಂಡಲ ಸೈಕಲಲ್ಲಿ ತಲ್ಕೊಂಡು ಹೋಗೋದು ಬರೋದು ಎಲ್ಲ ನೋಡಿದ್ದೀನಿ ಅವನಿಗೆ ನಾನು.
ಹಾ ಹ್ಮ್
ಒಂದೊಂದು ಸತಿ ರಾತ್ರಿ ಹೊತ್ತು ನಿಂತ್ಕೊಂಡಿರೋನು ಅಲ್ಲಿ, ಏಯ್ ಏನೋ ಇದು ಕೆಲಸ ಅಂದ್ರೆ ಹೋಗ್ಬಿಡೋನು, ನೀರು ಹಿಡಿಯೋಕೆ ಬರೋನು.
ಹ್ಮ್ ಹಾ ಅವನೇ ಮಾಡಿ ಮಾಡಿ
ಅವ್ರ ಮನೇಲಿ ಬೋರ್ ಅವನೇ ಮಾಡಿರೋದು. ಬ್ಯಾಕ್ಗ್ರೌಂಡ್ ಐತೆ ಮೇಡಮ್, ಇದಕ್ಕೆ ಬ್ಯಾಕ್ಗ್ರೌಂಡ್ ಇದೆ.
ಬ್ಯಾಕ್ಗ್ರೌಂಡ್ ಇದೆ, ಇದರಿಂದ ಯಾರೋ ಇದ್ದಾರೆ.
ಯಾರು ಹಿಂದೆ ಯಾರೋ ಇದ್ದಾರೆ, ಅವ್ರು ಹೇಳ್ಕೊಟ್ಟು ಮಾಡಿದ್ದಾನೆ ಅವನು.
ಹಾ, ಅವ್ರು ಯಾರು ಅಂತ ಗೊತ್ತಾಗ. ಹಾ ಹಾ
ಅದೇ ಮೈನು ಬಂದ್ಬಿಟ್ಟು ಹಸಿಗೆ ಎಲ್ಲಿ ಕುಯ್ಬೇಕು ಅಲ್ಲಿ ಕುಯ್ದಿಲ್ಲ ಅವನು, ಮೇಲೆ ಗೀಲೆಲ್ಲ ಮಾರ್ಕ್ ಹಾಕಿಲ್ಲ ಅವನು.
ಹಾ ಹಾ
ಬಂದ್ಬಿಟ್ಟು ಎಲ್ಲಿ ಅವಳು ಹಾಲು ಕರ್ದು ಜೀವನ ಮಾಡ್ತಾರೋ ಆ ತೊಟ್ಟಿಗೆ ಕುಯ್ದವನೆ.
ಹಾ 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 ನಿಮ್ಮ ಜೀವನಕ್ಕೆ ಆಧಾರ ಏನಾಗಿತ್ತೋ ಅದಕ್ಕೆ ಹೊಡೆದಿದ್ದಾರೆ.
ಹಾಂ, ಮೈನು ಅದನ್ನು ಕಟ್ ಮಾಡವ್ರೆ.
ಹಾ ಹಾ
ಇದು ಇದೆಲ್ಲ ಮಾಡಿದ್ರೆ ಇವನು ಆ ಸಲ ಮಾರ್ಕೊಂಡು ಹೋಯ್ತಾನೆ ಅಂತ ಮಾಡವ್ರೆ.
ಹಾ ಮೈನ್ ನಿಮ್ಮ ಮೇಲೆ ಟಾರ್ಗೆಟ್ ಮಾಡಿದ್ದಾರೆ.
ಟಾರ್ಗೆಟ್ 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 ನಮ್ಮ ಮೇಲೆ
ಏನ್ ಹೇಳ್ತೀರಾ ಸರ್, ಆರೋಪಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕಾಗಿತ್ತು?
ಆರೋಪಿಗಳಿಗೆ ಬಂದ್ಬಿಟ್ಟು ಎನ್ಕೌಂಟ್ರ್ ಕೊಡಬೇಕು, ಎನ್ಕೌಂಟ್ರ್ ಮಾಡಬೇಕು.
ಎನ್ಕೌಂಟ್ರೇ ಮಾಡಬೇಕು. ಹಾ,
ಇಲ್ಲಾದರೆ ಸಾಯೋ ಗಂಟ ಜೈಲಲ್ಲಿ ಸಾಯ್ಬೇಕು ಅವನು, ಜೀವ ಶಿಕ್ಷೆ ಆಗಬೇಕು.
ಜೀವಾವಧಿ ಶಿಕ್ಷೆ ಆಗ್ಬೇಕು. ಹಾ
ಇನ್ನೊಂದು ಬಂದ್ಬಿಟ್ಟು ಇಂಥ ಪಾರ್ಟಿಗಳಿಗೆ ಬಂದು ಲಾಯರ್ ಇರಲಿ ಜಡ್ಜಿ ಇರಲಿ, ಅವ್ರ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇವ್ರಿಗೆ ಯಾರು ಬೇಲ್ ಕೊಡಿಸ್ಬೇಡ್ದು. ತನಿಖೆ ಆಗಬೇಕು, ಬಾಯಿ ಬಿಡಬೇಕು. ಇದು ತನಿಖೆ ಆಗಿಲ್ಲ ಅಂದರೆ ನಾವು ಹಸುನವರೆಲ್ಲ ಸೇರಿ ಒಂದು ಹೋರಾಟ ಮಾಡ್ತೀವಿ, ಆಚೆ ಬರಬೇಕು.
ಹ್ಮ್ ಹ್ಮ್ ಪ್ರೊಟೆಸ್ಟ್ ಹಾ
ಅವ್ನು ಯಾರು ಹಿಂದೆ ಕೈವಾಡ ಇದೆ, ಯಾರಿಗೆ ಹೇಳ್ಕೊಟ್ಟವ್ರೆ ಅವನು ಒಬ್ಬನೇ ಶಿಕ್ಷೆ ಅನುಭವಿಸ್ಬೇಡ್ದು.
ಹ್ಮ್
ಯಾರು ಹೇಳ್ಕೊಟ್ಟವ್ರೆ ಅವ್ರಿಗೆ ತೋರಿಸ್ಲಿ ಅವನು.
ಇದು ನಿಜಕ್ಕೂ ಖಂಡನೆ ಆದಂಥ ಇದನ್ನು ಖಂಡಿಸ್ಬೇಕು. ಪ್ರತಿಯೊಬ್ಬ ಮಾನವೀಯತೆ ಇರೋಂಥ ಜನಗಳು ಇದನ್ನು ಖಂಡಿಸೇ ಖಂಡಿಸ್ತಾರೆ. ಯಾರಾದರೂ ಆಗಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪ್ರತಿಯೊಬ್ಬ ಭಾರತೀಯ ಕೂಡ ಇದು ಮಾಡಿರೋಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಹಸು ಹಾಲು ಕುಡಿಯೋಂಥವ್ರಲ್ವಾ, ಆದ್ದರಿಂದ ಇದನ್ನು ಪ್ರತಿಯೊಬ್ಬರು ಖಂಡಿಸ್ಲೇಬೇಕು, ಖಂಡಿಸೇ ಖಂಡಿಸ್ತಾರೆ. ಆದ್ರೆ ನಿನ್ನೆ ಕಣ್ಣಿಂದ ನೋಡಿದವ್ರಿಗೆ ಗೊತ್ತಾಗುತ್ತೆ ನೋವು.
ಹ್ಮ್ ಯಾವ ರೀತಿ ನ್ಯಾಯ ಸಿಗ್ಬೇಕು ಸರ್?
ಆ ಮೂಕ ಪ್ರಾಣಿಗಳು ಅವ್ರಿಗೆ ಶಿಕ್ಷೆ ಆಗ್ಬೇಕು ಮೇಡಮ್.
ಈ
ಅವ್ರಿಗೆ
ಶಿಕ್ಷೆ ಯಾವ ರೀತಿ
ಯಾವ ರೀತಿನೇ ಅಂದರೆ ಅವ್ರಿಗೆ ಯಾವ ರೀತಿ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನು ಏನು ಹೇಳುತ್ತೆ ಕಾನ್ಸ್ಟಿಟ್ಯೂನ್ಸಿ, ಆ ಆ ರೀತಿ ಅವ್ರಿಗೆ ಆ ರೀತಿ ಶಿಕ್ಷೆ ಆಗಲೇಬೇಕು, ಇವ್ರಿಗೆ ಬಿಡಬಾರ್ದು.
ಸೆಕ್ಷನ್ ಅಡಿ ಏನು ಶಿಕ್ಷೆ ಆಗಬೇಕು ಅದಾಗಬೇಕು.
ಹಾಂ, ಆಗಿದ್ರೆ ಎಲ್ಲರಿಗೂ ಪಾಠ ಕಲಿತಾರೆ ಪ್ರತಿಯೊಬ್ಬರು, ಬೇರೆಯವರೆಲ್ಲ.
ಯಾರಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಯಾರಿದ್ದಾರೆ ಅನ್ನೋದಕ್ಕಿಂತ ಅದು ಪೊಲೀಸವ್ರು ಹೇಳಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಏನು ಹೇಳಿದ್ರು ಅಂತ. ಆ ಮಾಲೀಕರು ತುಂಬಾ ನೋವಿನಲ್ಲಿದ್ದಾರೆ. ಆ ಮೂಕ ಪ್ರಾಣಿಗಳಿಗೆ ನ್ಯಾಯ ಸಿಗಬೇಕು, ನಮಗೆ ನ್ಯಾಯ ಸಿಗಬೇಕು. ಇದು ನಿಜವಾಗ್ಲೂ ನಮಗೆ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾರ್ದೋ ಕುಮ್ಮಕ್ಕಿದೆ, ಅವ್ನು ನಿಜವಾಗ್ಲೂ ಸೈಕೋ ಅಲ್ಲ, ಆರೋಪಿಗಳು ಬೇಕು ಅಂತಲೇ ಈ ಕಾರ್ಯ ಮಾಡಿದ್ದಾರೆ. ಇದರಿಂದ ಯಾರಿದೆ ಅನ್ನೋದನ್ನು ದಯವಿಟ್ಟು ತನಿಖೆ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲವಾದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡ್ತಾ ಇರಿ B N T V, ಇದು ನಿಮ್ಮ ಧ್ವನಿ.